ಏ ಒಂದಾಗಿ ಇರಬೇಕ ಈ ಭವಕ್ಕೆ, ಏ ಒಂದೇ ಮಾತ್ರ ಮಂದು ಮಹಾತ್ಮ ಕೇಳಿದ ಸಾಧಾರಣ ಇದ್ದದೆಲ್ಲ ಅವರ ಬುದ್ಧಿ. ಏ ಒಂದೇ ಮಾತ್ರ ಮಂದು ಮಹಾತ್ಮ ಕೂಗಿದಾರು ಸಾಧಾರಣ ಇದ್ದಿದ್ದಿಲ್ಲ.
ಅವ್ರ ಬುದ್ಧಿ.
ಶಾಂತಿ ಸರ್ವಹಿತ ಬುದ್ಧಿಗಾದಿ ಮಾತಾ,
ಕೊಡ್ದಂಗ ಆಗ್ಬೇಕ.
ಏ ರೀತಿ ನೀತಿ ವಸುಧಾದೆ, ಏ ಹಾದಿ ತಿಳಿಯದೆ ವಾದ ಹಾಕಮ ಈ ಸೋದ್ರೋಯ ಇವರ ತೀರವಾದಿ ಆಗಿಯಗ. ಏ ಹಾದಿ ತಿಳಿಯದೆ ವಾದ ಹಾಕಮ ಈ ಸೋದ್ರೋಯ ಇವರ ತೀರವಾದಿ. ಅದಕ್ಕೆ ಏನು ಹೇಳ್ತಾರಪ್ಪ ಇಲ್ಲಿ ಕವಿಗಳು?
ಏನ್ ಹೇಳ್ತಾರೆ ಇವಾಗ ಕವಿಗಳು?
ಭಾರತ ಮಾತೆ ಮಕ್ಕಳೆಲ್ಲರೂ,
ಹೌದೌದ್ರಲ್ಲ, ಭಾರತ ತಾಂಬಿಯ ಮಕ್ಕಳೇ ಎಲ್ಲರೂ ಅಂತ ಹೇಳ್ತಾರ.
ಮತ್ತ ಅಪ್ಪನ ಮಕ್ಕಳತ್ ಯಾಕೆ ಕಲೀಲಪ್ಪ, ಹೆಂಗಪ್ಪ
ಅನ್ನಕ್ ಬರಂಗಿಲ್ಲವ. ಭಾರತ ಮಾತೆಯ ತಾಯಿ ಅಂತ ಹೇಳ್ತಾರ.
ಹೇಳ್ತಾರೋ?
ಭಾರತ ಅಪ್ಪಂದತ್ತ ಏನ ಅನ್ನಂಗಿಲ್ರಿ ಯಾರ.
ಹೌದ್ರಲ್ಲ?
ಹೌದು, ಕರೆ ಐತ್ರಲ್ಲ.
ಅದಕ್ಕೆ ಭಾರತ ಮಾತೆ ಮಕ್ಕಳೆಲ್ಲರೂ ಒಂದಾಗಿ ಇರಬೇಕ ಈ ಭವಕ್ಕೆ.
ಹಾ ಹಾ ಹೌದ್ರಿ. ಹಾ ಹಾ
ಒಂದೇ ಮಾತ್ರ ಒಂದು ಮಹಾತ್ಮ ಕೂಗಿದಾರು
ಸಾಧಾರಣ ಇದ್ದಿದ್ದಿಲ್ಲ ಅವರ ಬುದ್ಧಿ ಅಂತ ಹೇಳ್ತಾರ.
ಹೇಳ್ತಾರೆ ಕವಿಗಳು, ಹೇಳ್ತಾರೆ ತಮ್ಮ.
ಹೌದ್ ಹೌದ್ರಲ್ಲ.
ಮತ್ತು ಇವ್ರು ಬಂದು ಏನೇನು ಹೇಳ್ತಾರೆ ನೋಡೋಣ ಇನ್ನ.
ಹಾ ಹಾ ಏನೇನು ಹೇಳ್ತಾರ ನೋಡು ನೀವ.
ಅದಕ್ಕೆ ಹಾದಿ ಒಳಗ ಮೂರು ಹಾದಿಗಳು ಉಂಟು, ಶೋಧ ಮಾಡಿ ನೋಡ್ಕೋರ ಓದಿ.
ಹಾ ಹಾ ಹೌದ್ ಹೌದ್ರಲ್ಲ. ಸೋದ ಮಾರಿ ನೋಡ್ಕೋರಿ ಓದಿ ಅಂತ ಹೇಳ್ತಾರ.
ಸದಾಭಾವದಲ್ಲಿ ದಿಗಂಬ್ರ ಇರಬೇಕು, ಇರುವುದಿಲ್ಲ ಅವಂಗ ಬಹುಬಾದಿ.
ಹೌದ್ ಹೌದ್ರಲ್ಲ.
ಹಾದಿಗಳು ಯಾವ್ಯಾವ ತಮ್ಮ?
ಹಾ ಹಾ ಹಾದಿಗಳು ಯಾವ್ಯಾವ ಅದನ್ನೆಲ್ಲ ಕೇಳ್ಕೊತ ತಗೊಂಡು ಏನೇನು ಹೇಳ್ತಾರ ನೋಡೋಣ.
ಹೌದ್ರಲ್ಲ? ಅದಕ್ಕೆ ಹಾದಿ ಒಳಗ ಮೂರು ಹಾದಿಗಳು ಉಂಟು.
ಹಾ ಹಾ
ಯಾವ್ಯಾವ ಹಾದಿಲೆ ಬಂದಾರ, ಯಾವ್ಯಾವ ಹಾದಿಲೆ ಹೋಗ್ಯಾರ.
ಹೌದ್ ಹೌದ್ರಲ್ಲ.
ಬರಾಗ ಯಾವ ಹಾದಿಲೆ ಬಂದಾನ, ಮತ್ತು ಹೋಗಾಗ ಯಾವ ಹಾದಿಲೆ ಹೋಗ್ಯಾನು ನೋಡೋಣ.
ಬಂದಾರ ಬಂದಾರ. ಹೌದ್ ಹೌದ್ರಲ್ಲ.
ಏನು ಹೇಳ್ತಾರಪ್ಪ,
ಈ ಭವಕ್ಕೆ ಬಂದ ಮೇಲೆ ಏನ್ ಮಾಡ್ಯಾನ ಕೆಲಸ?
ಏನೇನು ಮಾಡ್ಯಾನ್ರಿ, ಏನು ಮಾಡ್ಯಾನಪ್ಪ?
ಹೋಗೋತ್ನ್ಯಾಗ ಏನ್ ಮಾಡ್ಯಾನ, ಬರಾಗ ಏನ್ ಮಾಡ್ಯಾನ ನೋಡ್ರಿ ಏನೇನ್ ಹೇಳ್ತಾರ.
ಆಹಾ, ಸಣ್ಣಂಗೆ ಹೋಗಲ್ರಲ್ಲ ಶಾಣ್ಯಾರ್ದಾರ್ದಮ್ಮ ಕೇಳಬೇಕಾಕೈತಿ.
ಯವ್ವ ಶಾನ್ಯಾರ್ದಾರ ಅವರು, ಶಾನ್ಯಾರನ್ನ ಕೇಳಬೇಕಾಕತಿ. ಹಾ ಹಾ ಎಲ್ಲ ಅನುಭವಿಸ್ತಿರ್ದಾರ.
ಹೌದು ಹೇಳ್ತಾರಪ್ಪ, ಹೇಳ್ತಾರ.
ನೋಡೋಣ ಏನೇನ್ ಹೇಳ್ತಾರ. ನಡಿ ನಡ್ಲಿ ಸಾನಾಗ.
ಹಾದಿ ಒಳಗ ಮೂರು ಹಾದಿಗಳ ಉಂಟು, ಸೋದೆ ಮಾಡಿ ನೋಡಕ್ ಬರುವುದೇ. ಏ ಸದಾ ಭಾವದಲ್ಲಿ ದಿಗಂಬಿರಬೇಕು, ಇರುವುದಿಲ್ಲ ಅವಂಗ ಬಹುಬಾಧಿ. ಏ ಸದಾ ಭಾವದಲ್ಲಿ ದಿಗಂಬಿರಬೇಕು, ಇರುವುದಿಲ್ಲ ಅವಂಗ ಬಹುಬಾಧಿ. ಬಹಳ ಜನ್ಮದ ಪುಣ್ಯ ಬೇಕು ಇದನ್ನ ತಿಳಿಯುವುದಕ್ಕ, ಇದನ್ನೆಲ್ಲ ನಾವು ಆಳುವುದಕ್ಕ, ಇದನ್ನೆಲ್ಲ ನಾವು ಆಳುವುದಕ್ಕಾಗಿ. ತಿಳಿದಳದು ಉಳೋದು ಮಣ್ಣ ಮೈಲಿಗೆ ತೊಳೆದವ ಸತ್ಯ, ಹೊಳಿ ಇದರ ಈಸಬೇಕ ಮೋಕ್ಷ, ಹೊಳಿ ಇದರ ಈಸಬೇಕ ಮೋಕ್ಷ. ಅಂದೇವಾಡಿ ಕವಿಗಳು ಆಲಿಸಿ ನೋಡಿದಂತ ವಾಕ್ಯ ಅರ್ಥ ಮಾಡಿಕೊಂಡ್ರು ಬಲ ಸೋಕ್ಯಾಗಿ, ಅರ್ಥ ಮಾಡಿಕೊಂಡ್ರು ಬಲ ಸೋಕ್ಯಾಗಿ. ಆ ಅಂದೇವಾಡಿ ಕವಿರಾಜು ಕಾಶಿ ಮಂದ್ರು, ಅಂದೇವಾಡಿ ಕವಿರಾಜು ಕಾಶಿ ಮಂದ್ರು, ಅಂದೇವಾಡಿ ಕವಿ ರಾಜು ಕಾಶಿ ಮಂದ್ರು, ರಾಜು ಕಾಶಿ ಮಂದ್ರು. ಅಂದೇವಾಡಿ ಕವಿ ರಾಜು ಕಾಶಿ ಮಂದ್ರು. ಈ ಜನ್ಮ ಅರ್ಥ ನೀವ ಕಾಳಿಬಾರದು, ಮನೆಯಲ್ಲಿ ದೇವರಿದ್ದು ಮರ್ತ ಮರವಿಗೆ ಭೇದ.
ಹೊರಗೆ ಹುಡುಕಿದರಲ್ಲಿ ಸಿಗಬಹುದು.
ಮತ್ತೆ ಖ್ಯಾಲಿ ಏನ್ ಹಾಡುಗೆರ್ತಮ್ಮ?
ಹಾ ಹಾ ಏನು ತಾಡ್ಯಾರವ ಕ್ಯಾಲಿ?
ಶ್ರೀಗಣ ರಾಜ ಸದಾ ನಿನ್ನ ಪೂಜಾ,
ಹೌದು ಹೌದಲ್ಲ, ಶ್ರೀ ಗಣರಾಜ ಸದಾ ನಿನ್ನ ಪೂಜಾ ಅಂತ ಹೇಳ್ಯಾರ.
ಸದಾ. ಅದಕ್ಕ ಏನ ಶ್ರೀಕಾರ ಮೊದಲು, ಏನು ಓಂಕಾರ ಮೊದಲು?
ಹಾ ಹಾ ಹೌದು ಹೌದ್ಲಿ, ಹೌದಲ್ಲ.
ಹೌದಲ್ರಿ? ಶ್ರೀ ಅಂದ್ರ ಹೆಣ್ಣೈತೆ,
ಹಾ ಹಾ ಶ್ರೀ ಅಂದ್ರೆ ಹೆಣ್ಣೈತಿ.
ಒಂದಲ್ಲ, ಓಂಕಾರ ಅಂದ್ರ ಗಂಡ ಐತೆ ಅಂತ ಹೇಳ್ತಾರಪ್ಪ.
ಹೌದು ಹೌದ್ರಲ್ಲ. ಹಾ ಹಾ ಓಂಕಾರ ಅಂದ್ರೆ ಗಂಡೈತಿ ಅಂತ ಹೇಳ್ತಾರವ.
ಹೌದಲ್ರಿಪ್ಪ? ಒಟ್ಟು ಮೈಕ್ ಸೌಂಡ್ ಬಿಡ್ರಿ ಹಂಗ.
ಹೌದಲ್ಲ.
ಏನ್ ಹೇಳ್ತಾರಿವ?
ಅದಕ್ಕೆ ಶ್ರೀಗಣರಾಜ ಸದಾ ನಿನ್ನ ಪೂಜಾ,
ಹಾ ಹಾ. ಶ್ರೀಗಣ ರಾಜ ಸದಾ ನಿನ್ನ ಪೂಜಾ.
ಭಾಗಣರಾಜ ಸದಾ ನಿನ್ನ ಪೂಜಾ ಅತ್ತಿಯ.
ಹೌದು ಹೌದ್ರಲ್ಲ.
ಈಗ ಸ್ತೋತ್ರ ಮಾಡಿ ಹೋಗ್ಯಾರ ತಮ್ಮ ಗಣಪತಿದ.
ಹಾ ಹಾ ಹೌದ್ರಲ್ಲ. ಅವ ಪ್ರಥಮದಾಗ ಶ್ರೀಕಾರ ಅಂದ್ರೆ ಹೆಣ್ಣೈತಿ, ಓಂಕಾರ ಅಂದ್ರೆ ಗಂಡ ಐತ್ರಿ.
ಶ್ರೀಕಾರ ಅಂದ್ರ ಹೆಣ್ಣೈತಿ, ಓಂಕಾರ ಅಂದ್ರ ಗಂಡ ಐತಿ ಅಂದ್ರ ಅಲ್ಲಿ ಓ ಅಂದವ್ರು ಯಾರು, ಓ ಅಂತ ಕರೆದವ್ರು ಯಾರು ಬೇಕ್ರಲ್ಲ ಅಲ್ಲಿ.
ಹಾ ಹಾ ಹೌದ್ ಹೌದ್ರಲ್ಲ. ಇವರಿಗೆ ಓ ಅಂತ ಕರೆದವ್ರು ಯಾರ?
ಆಹಾ ಬೇಕಲ್ರಿ.
ಅದು ಬೇಕಲ್ರಿ ಇವ. ನಾವು ಓಂಕಾರದಾಗ ಇದನ್ನಂತ ಹೇಳ್ತಾರ, ಅಲ್ಲಿ ನಮಗೆ ಸಾಕ್ಷಿ ಬೇಕು, ಜಾಮೀನ್ದಾರ ಬೇಕ ಅಂದಾಗ ಕೋರ್ಟ್ ಬಿಡುಗಡೆ ಆಕೈತಿ.
ಹೇಳ್ತಾನೆಪ್ಪ ಬೇಕ್ರಲೆ, ಬಿಡುಗಡೆ ಆಕೈತಿ.
ಬತ್ ಹಂಗ ನಾವು ಓ ಅಂತ ಒದ್ರಿನಂದ್ರ ಅದಕ್ಕೆ ನಾವು ಅದಕ್ಕೆ ಜವಾಬ್ದಾರಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಓಂಕಾರದಾಗ ಓ ಅಂದವ್ರು ಯಾರು,
ಓಂಕಾರದಾಗ ಓ ಅಂದವ್ರು ಯಾರು, ಕರೆದವ್ರು ಯಾರ?
ಓ ಅಂತ ಹೇಳಿ ಹೊರಗೆ ಕರೆದವ್ರು ಯಾರು? ಹೌದಲ್ರಿ?
ಅದಕ್ಕೆ ಶ್ರೀಗಣ ರಾಜ ಸದಾ ನಿನ್ನ ಪೂಜಾ, ಭಾಗಣ ರಾಜ ಸದಾ ನಿನ್ನ ಪೂಜಾ ಸ್ತೋತ್ರ ಮಾಡಿ ಹೋಗ್ಯಾರ ನಮ್ಮ ಗುರುಗಳು.
ಹಾ ಹಾ. ಸದಾ ನಿನ್ನ ಪೂಜಾ. ಹಾ ಹೋಗ್ಯಾರ ಹೋಗ್ಯಾರ್ರಿ.
ಏನು ಶ್ರೀಕಾರ ಮೊದಲು, ಏನು ಓಂಕಾರ ಮೊದಲು?
ಹಾ ಹಾ. ಏನು ಓಂಕಾರ ಮೊದಲು?
ಅದಕ್ಕೆ ಗಣಪತಿ ಪೂಜೆಗೆ ಏನೇನು ಇಡ್ತಾರ ತಮ್ಮ?
ಹೌದಲ್ಲ. ಹಾ. ಏನೇನು ಇಡ್ತಾರವ?
ಏನೇನು ಇಡ್ತಾರಂದ್ರ ಕರ್ಕಿ ಇಡ್ತಾರ, ಕರ್ಗಡಬ ಇಡ್ತಾರ, ಎಲ್ಲ ನಾನಾ ಹಣ್ಣು ಹಪ್ಪಳ ಇಡ್ತಾರ.
ಹಾ ಹಾ. ಕರ್ಕಿ ಇಡ್ತಾರ, ಕರಿಗಡಬ ಇಡ್ತಾರ, ಇಡ್ತಾರಲ್ರಿ.
ಹೌದಲ್ರಿ?
ಹೌದ್ರಲ್ಲ?
ಅದಕ್ಕ ಮ್ಯಾಲ ಕುಬುಸಾನ ಯಾಕೆ ಇಡ್ತಾರೋ ಗಣಪತಿ ತಲೆ ಮ್ಯಾಲ
ಹಾ ಹಾ. ಹೌದ್ ಹೌದ್ರಿ. ಕುಬ್ಸ ಒಂದ್ ಇಡ್ತಾರ್ರಿ, ಇಡ್ತಾರಲ್ರಿ.
ಇಡ್ತಾರಪ್ಪ. ಅದಕ್ಕೆ ಗಣಪತಿದೊಂದು ಹಲ್ಲು ಮುಕ್ಕಾಗೈತಿ.
ಹಾ ಹಾ.
ಅವ ಚಾಜಕ ಹೆಂಗೆ ಬಂದ, ಅವನ ಸೋತ್ರ ಹೆಂಗೆ ಮಾಡ್ರು ಕೇಳೋಣ್ರಲ್ಲಿ ಚಂದಂಗೆ ಹೇಳ್ತಾರೆ.
ಹೌದ್ ಹೌದ್ರಲ್ಲ. ಚಂದಂಗೆ ಕೇಳೋಣವ, ಚಂದಂಗೆ ಹೇಳ್ತಾರ.
ಹೋಗ್ರಿ ಸಣ್ಣಂಗೆ ಅಟ್ಟಿಟ್ಟ ಹೋಗ್ಲಿ ತಮ್ಮ. ಹಾ
ಹೋಗಲ್ ಹೋಗಲ್ರಿ ಅಟ್ಟಿಟ.
ದೇವಿ ನಿನ್ನ ನಂಬಿ ದಣ್ಣೇಳಾದೇನ, ತಾಯೇ ನಿನ್ನ ನಂಬಿ ದಣ್ಣೇಳಾದೇನ.
ದೇವಿ ನಿನ್ನ ಧನ್ಯಳಾದೇನ, ತಾಯಿ ನಿನ್ನ ನಂಬಿ ಧನ್ಯಳಾದೇನ.
ಏ ಅಂಬ ನಿನ್ನ ನಂಬಿ ಧನ್ಯೇಳಾದೇನ, ರಂಬ ನಿನ್ನ ನಂಬಿ ಧನ್ಯೇಳಾದೇನ. ಏ
ದೇವಿ ನಿನ್ನ ಧನ್ಯಳಾದೇನ, ತಾಯಿ ನಿನ್ನ ನಂಬಿ ಧನ್ಯಳಾದೇನ.
ಜಗದೇಶ್ವರಿಯ ಜಗದೇಶ್ವರಿಯ ಜಗದ ಉತ್ತರಿಯ, ಜಗದೇಶ್ವರಿಯ ಜಗದ ಉತ್ತರಿಯ, ಜನನಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ.
ದೇವಿ ನಿನ್ನ ನಂಬಿ ಧನ್ಯಳಾದೆನ, ತಾಯಿ ನಿನ್ನ ನಂಬಿ ಧನ್ಯಳಾದೆನ.
ಏ ರೇಣುಕ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ.
ದೇವಿ ನಿನ್ನ ನಂಬಿ ಧನ್ಯಳಾದೆನ, ದೇವಿ ನಿನ್ನ ನಂಬಿ ಧನ್ಯಳಾದೆನ.
ಶ್ರೀ ಓಂಕಾರಿಯ ಶ್ರೀ ಓಂಕಾರಿಯ ಇಮಲ ಹಿಂಕರಿಯ, ಶ್ರೀ ಓಂಕಾರಿಯ ಇಮಲ ಹಿಂಕರಿಯ, ಶಂಕರಿ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ.
ದೇವಿ ನಿನ್ನ ನಂಬಿ ಧನ್ಯಳಾದೆನ, ತಾಯಿ ನಿನ್ನ ನಂಬಿ ಧನ್ಯಳಾದೆನ.
ಏ ರಂಬ ನಿನ್ನ ನಂಬಿ ಧನ್ಯಳಾದೇನ, ಅಂಬ ನಿನ್ನ ನಂಬಿ ಧನ್ಯಳಾದೇನ.
ದೇವಿ ನಿನ್ನ ನಂಬಿ ಧನ್ಯಳಾದೆನ, ತಾಯಿ ನಿನ್ನ ನಂಬಿ ಧನ್ಯಳಾದೆನ.
ಅಂಬ ಮರಡಣಿಯ ಅಂಬ ಮರಡಣಿಯ ಸಂಭವಿ ಗುಣಮಣಿಯ, ಅಂಬ ಮರಡಣಿಯ ಸಂಭವಿ ಗುಣಮಣಿಯ, ರಂಬಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ.
ತಾಯಿ ನಿನ್ನ ನಂಬಿ ಧನ್ಯಳಾದೆನ, ದೇವಿ ನಿನ್ನ ನಂಬಿ ಧನ್ಯಳಾದೆನ.
ಏ ರೇಣುಕ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ. ಏ ದೇವಿಯ
ನಿನ್ನ ನಂಬಿ ಧನ್ಯಳಾದೆನ, ತಾಯಿ ನಿನ್ನ ನಂಬಿ ಧನ್ಯಳಾದೆನ.
ಅಂದೇವಾಡಿ ಸಿರಿಯ ಅಂದೇವಾಡಿ ಸಿರಿಯ ಆನಂದಗಿರಿಯ, ಅಂದೇವಾಡಿ ಸಿರಿಯ ಆನಂದಗಿರಿಯ ಗಿರಿಜಾ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ.
ದೇವಿ ನಿನ್ನ ನಂಬಿ ಧನ್ಯಳಾದೆನ, ತಾಯಿ ನಿನ್ನ ನಂಬಿ ಧನ್ಯಳಾದೆನ.
ಏ ರಂಬ ನಿನ್ನ ನಂಬಿ ಧನ್ಯಳಾದೇನ, ರೇಣುಕ ನಿನ್ನ ನಂಬಿ ಧನ್ಯಳಾದೇನ, ದೇವಿಯ ನಿನ್ನ ನಂಬಿ
ಧನ್ಯಳಾದೆನ, ತಾಯಿ ನಿನ್ನ ನಂಬಿ
ಧನ್ಯಳಾದೇನ.